ಇಲ್ಲ ಇವಕ್ಕೆಲ್ಲ ಮೇಂಟೆನೆನ್ಸ್ ಇಲ್ಲ building ಅಲ್ಲಿ. ಬೇಜಾರಾಗುತ್ತೆ ಇವನ್ನೆಲ್ಲ ನೋಡ್ಬಿಟ್ರೆ. ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮಾಡ್ಬೇಕು ಸರ್ಕಾರಕ್ಕೆ. ಸರ್ಕಾರಕ್ಕೆ ಪ್ರಶ್ನೆ ಮಾಡ ನೋಡ್ಕೊಂಡು ಏನಿದೆ ಅನ್ನೋದು ನಿಮ್ ಮುಂದೆ ಇಟ್ಟಿದೀವಿ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ವಂದನೆಗಳು, thank you. ಹೆಚ್ಚಿನ ಮಾಹಿತಿಗೆ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ. ವಂದನೆಗಳು. ಬಟ್ building ಮಾತ್ರ ಒಂದೇ ಒಂದ್ ಜೀವ ಇಲ್ಲ ಒಳಗಡೆ. ಬರಕ್ ಭಯ ಆಗತ್ರಿ. ನಾವೇನೋ ಧೈರ್ಯ ಮಾಡ್ಕೊಂಡ್ ಬಂದಿದೀವಿ. ಬನ್ನಿ, ಇಲ್ಲಿ ಒಳ್ಳೆ ಗೋಲ್ ಗುಂಬಾಸ್ ಇದ್ದಂಗಿದೆ, ತುಂಬಾ ಚೆನ್ನಾಗಿದೆ. ಆಸ್ಥೆಟಿಕ್ ಅಪಿಯರೆನ್ಸ್ ಬಹಳ ಚೆನ್ನಾಗಿದೆ.
ಹೌದು ಹೌದು. ಹಾ,
ಹೇಗಾಗಿದೆ ನೋಡಿ ಸರ್ಕಾರದ ಇದು. ಸರ್ಕಾರದ ದುಡ್ಡು ಯಾರ ಅಪ್ಪನ ಮನೆ ದುಡ್ಡಲ್ಲ, ನಮ್ ದುಡ್ಡದು. ನಾವ್ ಏನ್ ಬೆಳಗು ಎದ್ದು ಟ್ಯಾಕ್ಸ್ ಕಟ್ತೀವಿ, ಆ ದುಡ್ಡನ್ನು ತಗೊ ಬಂದ್ಬಿಟ್ಟು ಕೆರೆ ಒಳಗ್ ಚೆಲ್ಲಿದ್ದಾರೆ ಇಲ್ಲಿ. ಒಂದ್ ತಿಂಗಳಿಂದ ಇನಾಗ್ರೇಷನ್ ಆಗಿದೆ. ಒಂದ್ ರೈಲಿಂಗ್ಸ್ ಮೇಲೆ ಕೈ ಮುಟ್ಟಕ್ಕಾಗಲ್ಲ ಹಿಂಗೆ.
ಈ building ಯಾರಿಗೂ ಉಪಯೋಗ ಇದೆ ಇಲ್ವೋ, ಆದ್ರೆ ಜೇಡಗಳಿಗೆ ಮಾತ್ರ ಬಹಳ ಉಪಯೋಗ ಇದೆ.
<laughs> ಒಂದ್ ಸೀರಿಯಸ್ ಆಗಿ ಮಾತಾಡುವಾಗ ಕಾಮಿಡಿ ಹಾಕಿದ್ರಿ ಒಂದು.
ಇದು
ವೀಕ್ಷಕರೇ ನಮಸ್ಕಾರ, welcome back to Drishtikon channel. ವೀಕ್ಷಕರೇ, ಎಲ್ಲಿದ್ದೀವಿ ಅಂತ ಹೇಳಿದ್ರೆ HASSAN ಜಿಲ್ಲೆ ಇದೀವಿ. HASSAN ಜಿಲ್ಲೆಯ ಸಿಟಿ ಸೆಂಟರ್, ಯಾಕೆಂದ್ರೆ ಬಸ್ ಸ್ಟ್ಯಾಂಡ್ ಪಕ್ಕನೇ ಇದೀವಿ. ವಿಶ್ವದ ಅತಿ ದೊಡ್ಡ ಬಸ್ ಸ್ಟ್ಯಾಂಡ್, ಎರಡನೇ ಬಸ್ ಸ್ಟ್ಯಾಂಡ್ ಅದ್ರ ಪಕ್ಕ ಇದೀವಿ. ಆ ಪಕ್ಕದ ರೋಡ್ ಅಲ್ಲಿ ಹೇಗಿದೆ ಅಂತ ಹೇಳಿದ್ರೆ ಈ ಪರಿಸ್ಥಿತಿ ನೋಡಿ. ಫಸ್ಟ್ ಆಫ್ ಆಲ್ ನಮ್ಗೆ ನಮ್ಮ ಚಾನಲ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ರಕ್ಷಿತ್ ಅಂತ. ರಕ್ಷಿತ್ ಅವರೇ ನಮಸ್ಕಾರ, ಹೇಗಿದ್ದೀರಿ ರಕ್ಷಿತ್?
ನಮಸ್ಕಾರ. ಹಾ, ಚೆನ್ನಾಗಿದೆ ಸರ್.
ಈ ವಿಚಾರನ ಮಾತಾಡ್ಬೇಕು ಅಂತ ಸುಮಾರು ದಿನದಿಂದ ನಾವು ಡಿಸ್ಕಸ್ ಮಾಡ್ತಾ ಇದ್ವು.
ಹೌದು, ಖಂಡಿತ.
ಈ ಒಂದು ವಿಶ್ವದ ಅತ್ಯಂತ ದೊಡ್ಡ ಬಸ್ ಸ್ಟ್ಯಾಂಡ್ ಅಂತ ಹೆಸರುವಾಸಿ ಮಾಡ್ಕೊಂಡಿದೀವಿ. ಅದ್ರ ಜೊತೆಗೆ ಅದ್ರ ಪಕ್ಕದಲ್ಲೇ ಪಟಾಕಿ ಸ್ಟಾಲ್ ಹಾಕ್ತಾರೆ. ಪಟಾಕಿ ಸ್ಟಾಲ್ ಹಾಕಿ ಈಗ ತಾನೇ ದೀಪಾವಳಿ ಮುಗೀತು, ಒಂದು ತಿಂಗಳ ಒಂದೂವರೆ ತಿಂಗಳ ಆಯ್ತು.
ಒಂದೂವರೆ ತಿಂಗಳಾಯ್ತು.
ನೋಡಿ ಇಲ್ಲಿ ಯಾವ ಪರಿಸ್ಥಿತಿಲಿ ಇದೆ ಅಂತ.
ಇದನ್ನ ಸರ್ಕಾರದ ಮತ್ತು ನಗರಸಭೆಯವರ ಗಮನಕ್ಕೆ ತಂದು ಪಟಾಕಿ ಸ್ಟಾಲ್ಗಳು ಯಾವಾಗ ಇಲ್ಲಿಂದ ತೆರವಾಗುತ್ತೆ, ಅದ ತದನಂತರ ಅದನ್ನ ಸ್ವಚ್ಛತಾ ಕಾರ್ಯ ಅವರು ಪ್ರಾರಂಭಿಸ್ಬೇಕಾಗಿತ್ತು.
ಹಾ ಹಾ ಅವರು ಪಟಾಕಿ ಸ್ಟಾಲ್ ಹಾಕಿದ ತಕ್ಷಣ ಅದಾದ್ಮೇಲೆ ಏನ್ ಕ್ಲೀನಿಂಗ್ ಇದೆ, ಒಳ್ಳೆ ರೋಡ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ರೋಡ್. ಅಲ್ಲಿ ಇಲ್ಲಿ ಡ್ಯಾಮೇಜ್ ಆಗಿದೆ, ಲೈಟಿಂಗ್ಸು ಚೆನ್ನಾಗಿದೆಯಪ್ಪ.
ಹೌದೌದು.
ಏನಕ್ಕೆ ಮಾಡಿದಾರೋ ಏನಕ್ಕೋ ಗೊತ್ತಿಲ್ಲ. ಅದ್ರ ಜೊತೆಗೆ ಸಿಟಿ ಸೆಂಟ್ರಲ್ ಒಂದು ಒಳ್ಳೆ building ಇದೆಯಲ್ಲ ರಕ್ಷಿತ್, ಅದನ್ನ ಎಷ್ಟು ದಿನದಿಂದ ಮಾತಾಡ್ತಿದೀವಿ ಅದನ್ನ?
ಒಳ್ಳೆ building ಇದೆ ಸುಪ್ರೀತ್ ಅವರದು.
ಹಾ ಹಾ ಹಾ
15 ವರ್ಷಗಳಿಂದ ಆ building ನಿಗೂಢವಾಗಿ ಉಳಿದಿದೆ.
15 ವರ್ಷ ಆಯ್ತಲ್ವಾ?
ಇದುವರೆಗೂ ಹಾಸನದ ಜನತೆಗಳಿಗೆ ಅದು ಯಾವ building, ಏನಕ್ಕೆ ಈ ತರ ಆಗಿರೋದು ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹಾ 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 ಯಾವ building? ಹಾ, ಯಾರಿಗೂ ಗೊತ್ತಿಲ್ಲ ಏನಕ್ಕಾಗ್ತಾ ಇದೆ ಏನಕ್ಕಾಗಿದೆ ಅನ್ನೋದೇ ಗೊತ್ತಿಲ್ಲ. ವೀಕ್ಷಕರಿಗೆ ಏನಿದೆ ಅಂತ ನೋಡ್ಸೋಣ, ಬೇತ್ಸಿ ಅದನ್ನ.
ಹೌದು, ಖಂಡಿತ ಬನ್ನಿ.
ಬನ್ನಿ ಹೋಗೋಣ ವೀಕ್ಷಕರೇ. ಕೋರ್ಟ್ ಎದುರುಗಡೆ ಇರೋ building ಸಿಟಿ ಸೆಂಟ್ರಲ್ ಇದೆ, ಕೆರೆ ಮಧ್ಯದಲ್ಲಿದೆ. ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿ ಎಲ್ಲ. ಈ ಇನ್ವೆಸ್ಟ್ಮೆಂಟ್ ನ ನೀ
ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಆಗಿದೆ. ಹೌದು, ಬೋರ್ವೆಲ್ ತೋಡಿದ್ರೆ ನೀರ್ ಬರ್ತಾ ಇಲ್ಲ, ಇದನ್ನ ಇನ್ವೆಸ್ಟ್ ಮಾಡ್ಬೋದಿತ್ತು. 15 ವರ್ಷದಿಂದ ಒಂದು ಪಾಳು ಬಿದ್ದಿರೋ ಕಟ್ಟಡವಾಗಿ ಉಳಿದಿದ್ದು.
ಹೋಗಕ್ಕೆ ಹೆದರ್ಕೋತಾರೆ ಜನ ಹೆದರ್ಕೊಳ್ತಾರೆ.
ಖಂಡಿತ ಖಂಡಿತ.
ನೋಡಿದ್ರೆ ರೋಡ್ ಚೆನ್ನಾಗ್ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗ್ ಮಾಡಿದ್ದಾರೆ ಇಲ್ಲಿ.
ಬನ್ನಿ ವೀಕ್ಷಕರೇ, ಪ್ರವಾಸೋದ್ಯಮ ಇಲಾಖೆ ಅಂತ ಹಾಕಿದ್ದಾರೆ, ನೋಡೋಣ ಏನ್. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ, ಹಾಸನ.
Hassan ಉದ್ಘಾಟನಾ ಶ್ರೀ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಿದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಾಗ.
ಹಾಸನ ನಗರ ಚನ್ನಪಟ್ಟಣ ಕೆರೆ ಅಂಗಳದಲ್ಲಿ ನಿರ್ಮಿಸಿರುವ ವಿಹಾರಧಾಮ ಕಟ್ಟಡ ಲೋಕಾರ್ಪಣೆ ಸಮಾರಂಭ 1-3-2024 ಈ ಟೈಮಲ್ಲಿ ಉದ್ಘಾಟನೆ ಆಗಿದೆ ವೀಕ್ಷಕರೇ. ಈ ಟೈಮಲ್ಲಿ ಉದ್ಘಾಟನೆ ಆಗಿ ಭಾಗಶಃ ಎಷ್ಟು ತಿಂಗಳಾಗಿರ್ಬೋದು ರಕ್ಷಿತ್ ನಮ್ಗೀಗ? 7-8 ತಿಂಗಳಾಗಿದೆ.
7-8 ತಿಂಗಳಾಗಿದೆ.
7-8 ತಿಂಗಳಿಂದ ನಾವು ನೋಡೋದಿರೋದು 10 ವರ್ಷ. 7-8 ತಿಂಗಳಿಂದ ಈ building ಹೇಗಾಗಿದೆ ನೋಡಿ. ಸರ್ಕಾರದ ಇದು, ಸರ್ಕಾರದ ದುಡ್ಡು, ಯಾರ ಅಪ್ಪನ ಮನೆ ದುಡ್ಡಲ್ಲ, ನಮ್ ದುಡ್ಡದು. ನಾವ್ ಏನ್ ಬೆಳಗು ಎದ್ದು ಟ್ಯಾಕ್ಸ್ ಕಟ್ತೀವಿ, ಆ ದುಡ್ಡನ್ನು ತಗ ಬಂದ್ಬಿಟ್ಟು ಕೆರೆ ಒಳಗ್ ಚೆಲ್ಲಿದ್ದಾರೆ ಇಲ್ಲಿ. ಒಂದೊಂದ್ ಸರಿ ಬಂದ್ಬಿಟ್ರೆ ನತ್ತಿಗೆ ಬೇಜಾರಾಗ್ಬಿಡುತ್ತೆ ನಮಗ್ ಮಾತಾಡಕ್ಕೆ ಅದನ್ನ. ಈ ವೇಸ್ಟ್ ಕೆರೆ ಒಳಕ್ಕೆ, ವೇಸ್ಟ್ ಕೆರೆ ಅಂತಾನೂ ಅಲ್ಲ ಇದು. ಈ ಕೆರೆನ ನೋಡ್ತಾ ಇದ್ರೆ ನೀವು ವೀಕ್ಷಕರೇ, ಇಡೀ ಹಾಸನ್ ವೇಸ್ಟ್ ಇಲ್ಲಿಗೆ ಬರುತ್ತೆ. ಇದನ್ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡಿದ್ರೆ ರೀಚಾರ್ಜ್ ಮಾಡ್ಬೋದು ಇದನ್ನ. ಮೊದ್ಲು ಅಲ್ಲಿ ಈ ಬಸ್ ಸ್ಟ್ಯಾಂಡ್ ಇತ್ತಲ್ಲ, ಬಸ್ ಸ್ಟ್ಯಾಂಡ್ ಅಲ್ಲೂ ಕೆರೆನೇ ಇದ್ದಿದ್ದು. ಆ ಕೆರೆಯನ್ನು ತೆಗೆದು ಹಳ್ಳನ ತುಂಬಿ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ. ಎದುರುಗಡೆ ಲೇಔಟ್ ಇದೆಯಲ್ಲ ಇಲ್ಲಿ, ಅದನ್ನು ಕೆರೆ ಇದ್ದಿದ್ದು, ಅದನ್ನು ಕೆರೆ ತುಂಬಿ ಹಳ್ಳನ ಲೆವೆಲ್ ಮಾಡಿ ರೀಚಾರ್ಜ್ಗೆ ಸಾರಿ ಲೇಔಟ್ ಮಾಡಿದ್ದಾರೆ. ಸೊ ಈ ಒಂದು ರೀಚಾರ್ಜ್ ಟೇಬಲ್ ನ ಡಿಸ್ಟರ್ಬ್ ಮಾಡಿ, ವಾಟರ್ ರೀಚಾರ್ಜ್ ಟೇಬಲ್ ಇಂಪಾರ್ಟೆಂಟ್ ನಮಗೆ, ಆ ಟೇಬಲ್ ನ ಡಿಸ್ಟರ್ಬ್ ಮಾಡಿ building ಹಾಕಿದ್ದಾರೆ. ಇಲ್ಲಿ building ಹಾಕಿರೋದು ಹಾಕದ್ ಹಾಕಾಯ್ತು, ಮುಗೀತು. ಇಲ್ಲಿ ನೋಡಿದ್ರೆ ಊರವ್ರಿಗೆಲ್ಲ ಏನ್ ಅನ್ಸುತ್ತೆ ರಕ್ಷಿತ್? ಇದು
ಖಂಡಿತವಾಗ್ಲೂ ಇದು ನೋಡಕ್ಕೆ ಯಾವುದೋ ಒಂದು ನಿಗೂಢ ಅಂತಾರೆ ಅನ್ಬೋದು.
ನಿಗೂಢ ಅನ್ಸುತ್ತೆ, ಭಯ ಆಗುತ್ತೆ.
ದೂರದಿಂದ
ಯಾರು ನೋಡ್ತಿದ್ರೆ ಭಯ ಆಗುತ್ತೆ ಇದನ್ನ.
ನೋಡ್ಲಿಕ್ಕೆ ಸುಪ್ರೀತ್ ಅವರೇ, ಈ building ನೋಡೋಕೆ ಭಯ ಆಗುತ್ತೆ.
ಹಾ, ಭಯ ಆಗುತ್ತೆ, ಏನ್ ನಡೀತಾ ಇದೆ.
ಏನಿದೆ, ಏನ್ ನಡೀತಿದೆ ಇಲ್ಲಿ?
ಯಾರು ಕರ್ಕ ಬಂದ್ಬಿಟ್ಟು ನೋಡಿ ವೀಕ್ಷಕರೇ, ಯಾರನ್ನಾರು ಕರ್ಕ ಬಂದ್ ರೇಪ್ ಮಾಡಿದ್ರು ಗೊತ್ತಾಗಲ್ಲ ಇದ್ರಲ್ಲಿ. ಎತ್ತಾಕ ಬಂದ್ಬಿಟ್ಟು ಕಿಡ್ನಾಪ್ ಮಾಡ್ಬಿಟ್ಟು ಕಿಡ್ನಾಪ್ ಕೇಸ್ ಮಾಡಿದ್ರು ಗೊತ್ತಾಗಲ್ಲ, ಹಂಗಿದೆ. ಬನ್ನಿ ಇಲ್ಲಿ building ಒಳಗ್ ತೋರ್ಸೋಣ ಇಲ್ಲಿ. ಬನ್ನಿ ಸುಹಾಸ್, ಹಂಗೆ ಯಾವ ತರ ಇದೆ ಅಂತ ಹೇಳಿದ್ರೆ ಓಪನ್ ಮಾಡಿ ಇಲ್ಲಿ ನೋಡಿ. ಇಲ್ಲಿ ನಿಮಗೆ ಸಾಕ್ಷಿ ಸಮೇತ ಇಟ್ಟಿದ್ದೀನೆಲ್ಲ. ಇಲ್ಲಿ 10 ತಿಂಗಳಾಗಿದೆ ರಕ್ಷಿತ್, ಓಪನ್ ಮಾಡಿ.
ಹೌದು,
10 ತಿಂಗಳಾಗಿದೆ building ಸ್ಟಾರ್ಟ್ ಆಗಿ 10-15 ವರ್ಷ ಆಗಿದೆ. ಬನ್ನಿ ಇಲ್ಲಿ. ಅಲ್ಲಿಂದ ಮೋಸ್ಟ್ಲಿ building ಸ್ಯಾಂಕ್ಷನ್ ಇತ್ತು ಅನ್ಸುತ್ತೆ, ಡಿಪಾರ್ಟ್ಮೆಂಟ್ ಚೇಂಜ್ ಆಗಕ್ ಸ್ಯಾಂಕ್ಷನ್ ಇಲ್ಲ ಅನ್ಸುತ್ತೆ. ಏನು ಅನ್ನೋದೇ ಗೊತ್ತಿಲ್ಲ ಯಾರಿಗೂ. ಯಾರನ್ ಕೇಳಿದ್ರು ಇಲ್ಲ ಸುದೀಪ್, ಇಲ್ಲ ಯಾರೋ ಒಬ್ರು ಅಪರಿಚಿತ ವ್ಯಕ್ತಿರೋ, ಅವ್ರದ್ದು ಯಾರ್ದೋ building ಅಂತ ಅನ್ಕೊಳ್ತಾರೆ.
building ನಿಜವಾಗ್ಲೂ ಅದ್ಭುತವಾಗಿದೆ.
ಮಾತಾಡ್ತಾ ಮಾತಾಡ್ತಾ ಎಕೋ ಬರ್ತಾ ಇದೆ.
building ಸ್ಟ್ರಕ್ಚರ್ ಅದ್ಭುತವಾಗಿದೆ, ನೋಡೋಕೆ ಅದ್ಭುತವಾಗಿದೆ.
building ಹೇಗಿದೆ ರಕ್ಷಿತ್?
ಕರೆಕ್ಟಾಗಿ ಉಪಯೋಗಿಸ್ಕೊಂಡ್ರೆ ಇದು ಬಹಳ ಅನುಕೂಲಗಳಿದೆ ಇದು.
ಹಾ, ಅನುಕೂಲ ಆಗುತ್ತೆ, ಉಪಯೋಗಿಸ್ಕೊಂಡ್ರೆ ಅನುಕೂಲ ಆಗುತ್ತೆ. ತೆಂಗಿನಕಾಯಿ ಇಟ್ಕೊಂಡಿದ್ದಾರೆ. ಇಲ್ಲೆಲ್ಲ ಸುತ್ತ ಕೆರೆ ಇದೆ. ಕೆರೆ ಒಳಗೆ ಒಂದು building ಮಾಡ್ಬೇಕು ಅಂದ್ರೆ ಹ್ಯಾಸ್ ಎ ನಾವು ಪ್ರೊಫೆಷನಲ್ ಸಿವಿಲ್ ಇಂಜಿನಿಯರ್ ಆಗಿ ನಾವು ಏನ್ ಹೇಳ್ಬೋದು ರಕ್ಷಿತ್ ಇದಕ್ಕೆ?
ಇದರಿಂದ ಸ್ಟ್ರಕ್ಚರ್ ಡಿಸೈನ್ ಇಂಪಾರ್ಟೆಂಟ್ ನನ್ನ ಪ್ರಕಾರ. ಅದು ಇದೆಯೋ ಇಲ್ದೇನೆ ಕಟ್ಟಿದಾರೋ, ಇಲ್ಲ ಕಟ್ಟಿದ್ರು ಕೂಡ ಅದನ್ನ
ಕಟ್ಟಿರ್ತಾರೆ, ಸ್ಟ್ರಕ್ಚರ್ ಅಲ್ಲಿ ಸ್ಟ್ರಾಂಗ್ ಮಾಡಿ ಕಟ್ಟಿರ್ತಾರೆ. ಗೌರ್ಮೆಂಟ್ building ಅಲ್ವಾ, ಕ್ರೈಟೀರಿಯಾ ಫಾಲೋ ಮಾಡಿರ್ತಾರೆ.
ಆ ಉಪಯೋಗನ ಅವರು ಕರೆಕ್ಟಾಗಿ ಮಾಡಿದ್ರೆ, ಸರ್ಕಾರಿ ದುಡ್ಡನ್ನ ಉಪಯೋಗಿಸ್ಕೊಂಡಿದ್ರೆ ತುಂಬಾ ಅನುಕೂಲಗಳಾಗ್ತಿತ್ತು.
ಅನುಕೂಲ ಆಗತ್ತೆ. ಈಗ ಕೆಳಗಡೆಗೆ ಎಷ್ಟು ತುಂಬಬೇಕು, ಎಷ್ಟು ತುಂಬಬೇಕು, ಎಷ್ಟು ಇದಾಗುತ್ತೆ, ವೇಸ್ಟೇಜ್ ಎಷ್ಟು ಬರುತ್ತೆ ಇದರಲ್ಲಿ, ಎಷ್ಟು ವೇಸ್ಟೇಜ್ ಬರುತ್ತೆ, ಫೈನಾನ್ಷಿಯಲ್ ಕ್ರೈಟೀರಿಯಾ ಇವ್ನು ನೋಡ್ಕೊಂಡು ಯಾವ್ದಾದ್ರು ಒಂದು ಊರಿಗೋ ಎಲ್ಲಾದ್ರೂ ಒಂದು ಕೆರೆಗೋ ಹೂಳೆತ್ಸ್ರಿ.
ಖಂಡಿತ. ಹ್ಮ್
ಇದ್ರ ಬದಲು ಹೂಳೆತ್ತಿಸ್ಬಿಟ್ಟು ನೀರ್ ತುಂಬಿಸ್ಬೋದು, ರೀಚಾರ್ಜ್ ಆಗುತ್ತೆ, ಗ್ರೌಂಡ್ ವಾಟರ್ ರೀಚಾರ್ಜ್ ಆಗುತ್ತೆ.
ಹೌದು.
ಈ ತರ ಮಾಡ್ಬಿಟ್ರೆ ಜನ ಎಲ್ಲಿ ಹೋಗ್ಬೇಕು? ನಮ್ ದುಡ್ಡನ್ನ ತಗೊಬಂದ್ಬಿಟ್ಟು ಹಾಳ್ ಮಾಡಿ ಕೆರೆ ಒಳಗೆ ತುಂಬಿದಾರೆ ನೋಡಿ ಇಲ್ಲಿ.
ಅದು ಎಷ್ಟು ವರ್ಷ ಆಯ್ತು ಸುಪ್ರೀತ್ ಅವರೇ? ಎಷ್ಟು ವರ್ಷ ಆಗಿದೆ ಇದು?
ಇದೊಂದು 10-15 ವರ್ಷದಿಂದ building ಹಿಂಗೆ ಇದೆ.
15. ಹೌದು.
ಇದು 10-15 ವರ್ಷದ building ಇದೆ. ಈಗಿನ ನೀವು ಅಪ್ಡೇಟ್ ಏನು ಅನ್ನೋದೇ ಗೊತ್ತಿಲ್ಲ ಇದ್ರದ್ದು.
ಬನ್ನಿ ಮೇಲೆ ಏನೇನು ನೋಡಿ.
ಮೇಲೆ ಏನಿದೆ ನೋಡೋಣ. ಮಾಮೂಲಿ ಇನ್ನೇನ್ ಫ್ಲೋರ್ ಟು ಫ್ಲೋರ್ ಮೇಲೆ ಕೇರ್ಸಿದಾರೆ, ಮುಗಿಸಿದಾರೆ. ಬನ್ನಿ ಸುಹಾಸ್, ಬನ್ನಿ ಹಂಗೆ. ಇಲ್ಲೊಂದ್ಸರಿ ಕೆರೆ ಈ ಕಡೆನೂ ತೋರಿಸ್ಬಿಡಿ. ಅಲ್ಲಿ ಇನ್ಸ್ಪೆಕ್ಷನ್ ಚೇಂಬರು ಅಲ್ಲೇ ಇದೆ, UGD. ಇಲ್ಲಿ ನೋಡಿ ರಕ್ಷಿತ್, ಇಲ್ಲಿ UGD ಇದೆ. ವಿಹಾರಧಾಮ ಮಾಡ್ತೀವಿ ಅಂತ ಹೇಳ್ತಾವ್ರೆ. ಕೆರೆ ಒಳಗ್ ಇದು ಕೆರೆನೂ ಅಲ್ಲ, ಏನದು ವೇಸ್ಟ್ ವಾಟರ್, ವಿಹಾರಧಾಮ ಅಂತ ಬರ್ಕೊಂಡಿದ್ದಾರೆ.
ಹಾ,
ಅಲ್ಲೆಲ್ಲ ಪಾರ್ಕ್ ಮಾಡಕ್ ರೆಡಿ ಮಾಡ್ತಾ ಇದಾರೆ, 15 ವರ್ಷದಿಂದ ಮಾಡ್ತಾ ಇದಾರೆ ಆ ಜಾಗ ಎಲ್ಲಾನು. ಅಲ್ಲಿ ನೋಡಿ, ಅಲ್ಲಿ ಪಾರ್ಕ್ ಇದೆ. ಅಲ್ಲಾರೋ ಒಂದಿಬ್ರು ಕುತ್ಕೊಂಡು ಮಾತಾಡ್ತಾವ್ರೆ. ನೈಟ್ ಬಂದ್ಬಿಟ್ರೆ ಏನಾರು ದೆವ್ವ ಗಿವ್ವ ಇರ್ಬೋದು ಅಂತ ಭಯ ಪಟ್ಬಿಡ್ತಾರೆ. ನೋಡಿ, ಇದೆಲ್ಲ ಕಟ್ಕೊಂಡಿರೋದ್ ನೋಡ್ರಿ, ಮೇಂಟೆನೆನ್ಸ್ ಇಲ್ಲ ಇವಕ್ಕೆಲ್ಲ, ಮೇಂಟೆನೆನ್ಸ್ ಇಲ್ಲ building ಅಲ್ಲಿ. ಬೇಜಾರಾಗುತ್ತೆ ಇವನ್ನೆಲ್ಲ ನೋಡ್ಬಿಟ್ರೆ. ಸರ್ಕಾರ ಏನ್ ಮಾಡ್ತಾ ಇದೆ ಪ್ರಶ್ನೆ ಮಾಡ್ಬೇಕು ಸರ್ಕಾರಕ್ಕೆ. ಸರ್ಕಾರಕ್ಕೆ ಪ್ರಶ್ನೆ ಮಾಡಗಂಟ ನಾವಂತೂ ಉದ್ಧಾರ ಆಗಲ್ಲ ರಕ್ಷಿತ್.
ಖಂಡಿತ ಖಂಡಿತ.
ಏನಂತೀರಿ? ನೋಡಿ, ಇದು ಯಾವ್ದೋ ಒಂದ್ ಮೂಟೆ ಬಿಸಾಕವ್ರೆ, ಏನು ಅನ್ನೋದು ಗೊತ್ತಿಲ್ಲ. ಇದು ಹಿಂಗೆ ಬಿದ್ದೈತೆ. ಇದು ಟ್ಯಾಂಕಿಗಳು ವೇಸ್ಟೇಜು. ಏನ್ ಇಲ್ಲಿ ಇರೋದ್ ತಗೊಂಡೋಗ್ರೊಬ್ರು ಮನೆನೇ ಕಟ್ಬಿಡ್ಬೋದೇನೋ. ಬನ್ನಿ ಮೇಲ್ಗಡೆ ನೋಡೋಣ ಬನ್ನಿ ಸುಹಾಸ್.
ಹೌದು.
ಎಷ್ಟು ವೇಸ್ಟ್ ಇದೆ. ಕ್ಲೀನ್ ಮಾಡಿಲ್ಲ, ಒಂದು ಸರಿ ಕ್ಲೀನ್ ಮಾಡಿಲ್ಲ. ಇನಾಗ್ರೇಷನ್ ಮಾತ್ರ ಆಗಿದೆ. ಇದೇ ಒಂದ್ 7-8 ತಿಂಗಳಿಂದ ಇನಾಗ್ರೇಷನ್ ಆಗಿದೆ. ಒಂದ್ ರೈಲಿಂಗ್ಸ್ ಮೇಲೆ ಕೈ ಮುಟ್ಟಕ್ಕಾಗಲ್ಲ ಹಿಂಗೆ.
ಈ building ಯಾರಿಗೆ ಉಪಯೋಗ ಇದೆಯೋ ಇಲ್ವೋ, ಆದ್ರೆ ಜೇಡಗಳಿಗೆ ಮಾತ್ರ ಬಹಳ ಉಪಯೋಗ ಇದೆ.
<laughs> ಒಂದ್ ಸೀರಿಯಸ್ ಆಗಿ ಮಾತಾಡುವಾಗ ಕಾಮಿಡಿ ಹಾಕಿದ್ರಿ ಒಂದು.
ಇರೋ ವಿಷಯ ಅಲ್ವಾ ಅದು ಸುಪ್ರೀತ್ ಅವರೇ?
ಹೌದೌದೌದೌದು. ನೋಡಿ ರಕ್ಷಿತ್, ಇಲ್ಲಿ ಎಲ್ಲಾರ್ಗು ಒಂದೊಂದ್ ಕೆಲಸ ಮಾಡ್ಬಿಡೋಣ. ಎಲ್ಲಾರ್ಗು ಹೇಳ್ಬಿಟ್ಟು ಒಂದೊಂದ್ ಫ್ಯಾನ್ ಬಿಚ್ಕೊಂಡು ಹೋಗಕ್ ಹೇಳ್ಬಿಡೋಣ.
ಆ ರೀತಿ
ಯಾಕೆಂದ್ರೆ ವೇಸ್ಟ್ ಆಗ್ತಿದೆಯಲ್ಲ. ಈಗ ಫ್ಯಾನ್ ರೆಡಿ ಇದೆ, ಇದ್ ರೆಡಿ ಇದೆ,
ಮುಂದೊಂದು ದಿನ ಆ ಪರಿಸ್ಥಿತಿನ ಬರುತ್ತೆ.
ವಾಶ್ ಬೇಸನ್ ನೋಡಿ, ಸಿಂಕ್ ರೆಡಿ ಇದೆ, everything is ready. But building ಮಾತ್ರ ಒಂದೇ ಒಂದ್ ಜೀವ ಇಲ್ಲ ಒಳಗಡೆ. ಬರಕ್ ಭಯ ಆಗತ್ರಿ. ನಾವೇನೋ ಧೈರ್ಯ ಮಾಡ್ಕೊಂಡ್ ಬಂದಿದೀವಿ. ಬನ್ನಿ, ಇಲ್ಲಿ ಒಳ್ಳೆ ಗೋಲ್ ಗುಂಬಾಸ್ ಇದ್ದಂಗಿದೆ, ತುಂಬಾ ಚೆನ್ನಾಗಿದೆ. ಆಸ್ಥೆಟಿಕ್ ಅಪಿಯರೆನ್ಸ್ ಬಹಳ ಚೆನ್ನಾಗಿದೆ.
ಹೌದು ಹೌದು. ಹಾ, ಬೆಳಕು ನೋಡಿ, ಬೆಳಕು ಕೂಡ ಅದ್ಭುತವಾದ ಬೆಳಕು.
ಬೆಳಕು ಸೊ ನೋಡಿ, ಯಾರು ಅಟ್ಲೀಸ್ಟ್ ಇಷ್ಟೆಲ್ಲ building ಮಾಡಿದಾರಲ್ಲ, ಯಾರು ಒಬ್ರು ವಾಸಸ್ಥಳ ಯಾರು ಇದೆಯಾ? ಸುಮ್ನೆ ಅಲ್ಲಿ ಇಲ್ಲಿ ಬೀದಿಲಿ ಮಲಗ್ತಾರಲ್ಲ, ಅವ್ರೆಲ್ಲ ಕರ್ಕೊ ಬಂದ್ಬಿಟ್ರೆ ಇಲ್ಲಿ ಯೂಸಾರ ಮಾಡ್ಕೋತಾರೆ.
ಹ್ಮ್ ಹ್ಮ್ ಹೌದು,
ಏನಂತೀರಿ? ಸರಿ ತಾನೆ?
ಖಂಡಿತ.
ಅಲ್ಲಿ ಇಲ್ಲಿ ಮಲಗೋದ್ರ ಬದಲು ಇಲ್ಲಿ ಬಂದ್ ಮಲ್ಕೊಳ್ಳಿ ಬಿಡಿ.
ಹ್ಮ್ ಹ್ಮ್
ಇನ್ನೊಂದ್ಸರಿ ಕರೆಕ್ಟ್ ಲೊಕೇಶನ್ ತೋರ್ಸ್ಬಿಡ ಬನ್ನಿ, ಗೊತ್ತಾಗಿರತ್ತೆ ಎಲ್ಲರಿಗೂ. ಆದ್ರೂ ಒಂದ್ಸರಿ ತೋರ್ಸ ಬನ್ನಿ ಸುಹಾಸ್.
ನಿರಾಶ್ರಿತರಿಗಾರ ಉಪಯೋಗ ಆಗ್ಲಿ,
ನಿರಾಶ್ರಿತರಿಗಾಗಿ ಇಲ್ಲಿ ನೋಡಿ, ಇಲ್ಲಿ ಯಾರೋ ಪಾಪ ಶೀಟ್ ಹಾಕೊಂಡಿದ್ದಾರೆ. ಇಲ್ಲಿ ಶೀಟ್ ಹಾಕೊಂಡು ಇರೋದ್ರ ಬದಲು ಅಲ್ಲೆಲ್ಲ ಟೆಂಟ್ ಹಾಕೊಂಡು ಸುಮಾರು ಜನ ಇದಾರೆ.
ಅವ್ರಿಗಾರ ಉಪಯೋಗ ಬರ್ಲಿ.
ಅವ್ರಿಗಾದ್ರೂ ಉಪಯೋಗಕ್ಕಾಗ್ಲಿ. ಈಗ ಸರ್ಕಾರ ಯೂಸ್ ಮಾಡಲ್ವಲ್ಲ, ನಮ್ ದುಡ್ಡೆಲ್ಲ ತಗೊಂಡೋಗಿ ನೀರೊಳಗೆ ಕೆರೆ ಒಳಗೆ ಹಾಕ್ತಾವ್ರಲ್ಲ, ಸರ್ಕಾರದ ದುಡ್ಡು ಕೆರೆ ಒಳಗೆ ಅನ್ನೋ ಹಂಗೆ.
ಹ್ಮ್ ಹ್ಮ್
ಟ್ಯಾಕ್ಸು ನಮ್ ಟ್ಯಾಕ್ಸು. ಅದ್ರ ಬದಲು ಕ್ಲೀನ್ ಆಗಿ ಇದೆಲ್ಲ ಹೂಳತ್ಸಿ ರೆಡಿ ಮಾಡಿ ನೀರ್ನ ಕ್ಲೀನ್ ಆಗಿ ತುಂಬಿಸಿ.
ಹೌದು.
ನೀವು ನಂಬ್ತೀರಾ ಬಿಡ್ತೀರಾ ರಕ್ಷಿತ್, ಮುಂದ್ಗಡೆ ನಾನು ಬೋರ್ವೆಲ್ ನೋಡ್ದೆ ರೀ ನಾನು,
ಕೆರೆ ಒಳಗೆ ಬರೋಲ್ಲ.
ಕೆರೆ ಒಳಗ್ borewell.
ಹ್ಮ್ ಹ್ಮ್
You believe it or not, ಕೆರೆ ಒಳಗ್ ಬೋರ್ವೆಲ್ ಇದೆ, ತೋರಿಸ್ತೀನಿ ಬನ್ನಿ ನಾನು ಒಂದ್ಸರಿ ಅಲ್ಲಿ ಬನ್ನಿ. ಇದು ಹೆಂಗಿದೆ ಸ್ಟ್ರಕ್ಚರ್ ಮಾತ್ರ, ಸ್ಟ್ರಕ್ಚರ್ ಅಲ್ಲಿ ಫೇಲ್ ಆಗಿಲ್ಲ, ಇದು ಕ್ವಾಲಿಟಿ ಮಿಸ್ ಆಗಿಲ್ಲ ಬಿಡಿ.
ಹ್ಮ್. ಅಲ್ಲ ಸುಪ್ರೀತ್ ಅವರೇ, ಇಲ್ಲಿ ಒಂದು ರೂಮ್ ಇಲ್ಲ, ಏನಿಲ್ಲ, ಇದು ಯಾವ ಉಪಯೋಗಕ್ಕೆ, ಏನು ಉಪಯೋಗ ಅಂತ ಗೊತ್ತಾಗ್ತಿಲ್ಲ.
ಏನಕ್ಕೆ ಉಪಯೋಗ ಅನ್ನೋದು ಗೊತ್ತಾಗ್ತಾ ಇಲ್ಲ. ವಿಹಾರಧಾಮ ಅಂತಿದೆ, ಇಲ್ಲ ಲೈಬ್ರರಿ ಮಾಡ್ತಾವ್ರ, ಇಲ್ಲ ಇಡೀ ಡಿಸ್ಟಿಕ್ ಒಳ್ಳೆ ಸೆಂಟ್ರಲ್ ಲೈಬ್ರರಿ ಮಾಡ್ಬಿಡ್ಲಿ ಬಿಡಿ ಅಲ್ವಾ?
ಹ್ಮ್ ಹೌದು, ಹಾ, ಅದು ಮಾಡಿದ್ರೆ ಅದ್ಭುತ. ಹ್ಮ್ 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 ಹ್ಮ್
ಮಕ್ಕಳು ವಿದ್ಯಾರ್ಥಿಗಳು ಎಲ್ಲರೂ ಯೂಸ್ ಆಗ್ಲಿ, ಸೆಂಟ್ರಲ್ ಲೈಬ್ರರಿ ಮಾಡ್ಲಿ, 24/7 ರೈಡ್ ಇದು ಕೊಡ್ಲಿ.
ಹ್ಮ್
ಇದನ್ನೆಲ್ಲಾನು ಕ್ಲಿಯರ್ ಮಾಡ್ಬಿಟ್ಟು ವೇಸ್ಟ್ ವಾಟರ್ ಎಲ್ಲ ತಗ್ಸಿ ರೆಡಿ ಮಾಡಾಕ್ಲಿ.
ಹ್ಮ್
ಆದ್ರೂ ನಮ್ಮ ಜನ ಮಾತ್ರ ಬುದ್ಧಿ ಕಲಿಯಲ್ಲ ರೀ. ಏನ್ ಮಾಡ್ತಾರೆ ಗೊತ್ತಾ, ಈಗ ವಿಧಾನಸೌಧದಲ್ಲಿ ಆಯ್ತು ನೋಡಿ,
ಹ್ಮ್
ಸಿಟಿ ರವಿದು ಇವ್ರದ್ದು ಯಾರು ಮಿನಿಸ್ಟ್ರಿ ಇದಾರಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್, ಅವ್ರೇನೋ ತಪ್ಪು ಮಾಡ್ಕೊಂಡ್ರು ಅವ್ರು ಬೆಳಿತಿರ್ತಾರೆ.
ಹೌದು. ಹ್ಮ್ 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 ಬೆಳ್ಕರ್ ಗೊತ್ತಾಯ್ತು. ಹ್ಮ್
ಅವ್ರ ಜೊತೆ ಜನ ಜೈ ಅನ್ನೋದ್ ಬಿಟ್ಟವ್ರ, ಆ ಜೈ ಅನ್ನೋದ್ ಬುಡಗಂಟ ಈ ತರದ್ ಹಾಗೆ ಆಗುತ್ತೆ.
ಹೌದು,
ತಂದು ಸುರಿಬೇಕಲ್ಲ ಇಲ್ಲೆಲ್ಲ ನೋಡಿ.
ಖಂಡಿತ. ಹ್ಮ್
Meter box everything is arranged, ಒಂದೊಂದು ಕೂಡ ಅರೇಂಜ್ ಆಗಿದೆ. ಮೀಟರ್ ಬಾಕ್ಸ್ ಅರೇಂಜ್ ಆಗಿದೆ, ಎಲ್ಲ ರೆಡಿ ಆಗಿದೆ. ನಿಜವಾಗ್ಲೂ ಸದ್ಯ ಇದು ಓಡಾಡಕ್ಕಾದ್ರೂ ಆಗ್ತಾ ಇದೆ. ಇಲ್ಲೆಲ್ಲಾ ಬಲೆಗಳು ಕಟ್ಕೊಂಡಿಲ್ವಲ್ಲ, ಅಷ್ಟನಾರು ಮೇಂಟೈನ್ ಮಾಡಿದಾರಲ್ಲ.
ಹ್ಮ್
ಅಂದ್ರೆ ಈಗ ರೀಸೆಂಟ್ ಓಪನ್ ಆಯ್ತಲ್ಲ, ಅದಕ್ಕೆ ಇಷ್ಟು ಚೆನ್ನಾಗಿದೆ ಅನ್ಸುತ್ತೆ.
ರೀಸೆಂಟಲ್ಲಿ ಈಗ ಕ್ಲೀನ್ ಮಾಡಿ ಹೋಗಿದ್ದಾರೆ.
ಹೌದು, ಚನ್ನಪಟ್ಟಣ ಕೆರೆ. ಒಂದು ಕಾಲದಲ್ಲಿ ಚನ್ನಪಟ್ಟಣ ಕೆರೆ ಅಂದ್ರೆ ಎಷ್ಟು ನೀರು ಇತ್ತು, ಈಗ ಹುಡುಕಬೇಕು, ಕೆರೆಯಲ್ಲಿದೆ ಅಂತ ಹುಡುಕ್ಬೇಕು.
ಹೌದು, ನೋಡಿ ಕೆರೆ ಎಲ್ಲಿದೆ ಅಂತ ಹುಡುಕ್ಬೇಕು ಈಗ ಸುಪ್ರೀತ್ ಅವರೇ. ಹ್ಮ್
ಒಳ್ಳೆ ಇದಾಗ್ ಕ್ರಾಸ್ ಮಾಡಿದ್ರಿ.
ಹ್ಮ್
ನಾನ್ ನಿಮ್ಗೆ ಹೇಳದ್ನಲ್ಲ, ಅಲ್ಲಿ ಬೋರ್ವೆಲ್ ಇದೆ ರಕ್ಷಿತ್ ಅಂದ್ನಲ್ಲ, ನೋಡಿ ಅಲ್ಲಿ ಆ ಬೋರ್ವೆಲ್ ನೋಡಿ, ಅದ
ಹೌದು, ಅದು
ಹಾಸನ್ ಸಿಟಿ ವೇಸ್ಟ್ ಎಲ್ಲ ಇಲ್ಲೇ ಎಸಿತಾರೆ ನೋಡಿ. ಕನ್ಸ್ಟ್ರಕ್ಷನ್ ವೇಸ್ಟ್ ಎಲ್ಲ ಇಲ್ಲೇ ಬಿದ್ದಿದಾವೆ, ಕನ್ಸ್ಟ್ರಕ್ಷನ್ ವೇಸ್ಟ್ ಇದೆ. ಆ ಕೆರೆ ಪಕ್ಕ ಕಾನ್ಸೆಪ್ಟ್ ಸರಿನಾ ಅದು?
ಆ ಬೋರ್ವೆಲ್ ಅದು ಏನಕ್ಕೆ ಯೂಸ್ ಆಗ್ತಿದೆ? ಅದೇನು ಜನಸಾಮಾನ್ಯರಿಗೆ ಯೂಸ್ ಆಗ್ತಿದ್ಯಾ, ಇಲ್ಲ ಇದರ ಪ್ರೈವೇಟ್ ಪವರ್ ಪಟ್ಟಿಗಾರ?
ಏನಕ್ಕೆ ಯೂಸ್ ಆಯ್ತಿದೆಯಪ್ಪ? ಇಲ್ಲಿ ಕೆಲವೊಬ್ರನ್ನ ಕೇಳಿದ್ರೆ ಕರೆಂಟೇ ಇಲ್ಲ ಈ building ಗೆ ಅಂತಾರೆ, ವಾಟರ್ ಸಪ್ಲೈ ಇಲ್ಲ ಅಂತಾರೆ, ಕರೆಂಟ್ ಇಲ್ಲ ಅಂತಾರೆ.
ಹ್ಮ್
ಸುತ್ತ ನೋಡಿದ್ರೆ ಕೆರೆ ಐತೆ.
ಇನ್ನೇನ್ ಸದ್ಯದಲ್ಲಿ ಒಂದ್ 5-6 ವರ್ಷಕ್ಕೆ ಓಪನ್ ಆಗ್ಬೋದಲ್ವ ರಕ್ಷಿತ್?
ಬೇಗ, ಅತಿ ಬೇಗ ಆಗುತ್ತೆ. 5-6 ವರ್ಷದಲ್ಲಿ, 5 ವರ್ಷದಲ್ಲಿ ಆಗ್ಬಿಡುತ್ತೆ, ಆಗುತ್ತೆ.
ಅತಿ ಬೇಗ ಒಂದ್ 5-6 ವರ್ಷಕ್ಕೆಲ್ಲವಾ ಕ್ಲೀನಾಗಿ ಸೆಟ್ಲ್ ಆಗಿ ಓಪನ್ ಆಗ್ಬೋದು.
ಇದೊಂದು
ಇದೆಲ್ಲ ಕ್ಲೀನ್ ಮಾಡಿ ಮೇಂಟೆನೆನ್ಸ್ ಬರ್ಬೋದು.
ಇದು 15 ವರ್ಷ ಆಗಿದೆ.
ಇದು 15 ಆಗಿದೆ, ಅದೊಂದ್ 5.
ಅದೊಂದು 5-6 ಆದರೆ ಅದೊಂದು
ಇದೆಲ್ಲ ಸೇರಿ ಒಂದೇ ಸರಿ ಇನ್ನೊಂದ್ಸರಿ ಇನಾಗ್ರೇಷನ್ ಮಾಡ್ತಾರೆ. ಅವಾಗ ಮತ್ತೆ CM ಗಳು ಬರ್ತಾರಲ್ಲ, ಅವಾಗ ಸಿಟಿ ಮತ್ತೆ ಬ್ಲಾಕ್ ಆಗುತ್ತೆ.
ಹಾಂ ಮತ್ತೆ ಬ್ಲಾಕ್ ಆಗುತ್ತೆ.
ಸಿಟಿ ಬ್ಲಾಕ್ ಆಗುತ್ತೆ, ಊರ್ ಬಿಟ್ಟು ನಾವು ಹೊರಗಡೆ ಓಡಾಡ್ಬೇಕು. ಊರವರೇ
ಊರವ್ರು ನಾವು ಬೈಪಾಸಲ್ಲಿ ಎಲ್ಲಾದ್ರೂ ಸಂದಿಗೊಂದಿಲಿ
ಬೈಪಾಸ್ ಅಲ್ಲಿ, ರಿಂಗ್ ರೋಡ್ ಅಲ್ಲಿ ಸಿಟಿ ಬ್ಲಾಕ್ ಮಾಡ್ಕೊಂಡು ನಮ್ನೇ ಕ್ರಾಸ್ ಚೆಕ್ ಮಾಡ್ತಾರೆ, ಮತ್ತೆ ಸೀಟ್ ಬೆಲ್ಟ್ ಹಾಕಿಲ್ವಾ ಅನ್ಬಿಟ್ಟು,
ಸೀಟ್ ಬೆಲ್ಟ್ ಹಾಕಿಲ್ಲ, ಹೆಲ್ಮೆಟ್ ಹಾಕಿಲ್ಲ.
ಹೆಲ್ಮೆಟ್ ಹಾಕಿಲ್ಲ ಅಂತ ನಮ್ನೇ ಹಿಡಿತಾರೆ.
ಅದು
ನೋಡಿ, ಒಂದೊಂದು ಕಾರ್ಯಕ್ರಮ ಈಗ ಉದ್ಘಾಟನೆ ಮಾಡೋದ್ರೆ ಹೆಂಗಂದ್ರೆ ಪೂರ್ತಿ ಮುಗ್ಸಕ್ ಏನಾಗಿತ್ತು? ಇಲ್ಲ ಮುಗ್ಸದ್ಮೇಲೆ ಉದ್ಘಾಟನೆ ಮಾಡ್ಬೇಕಿತ್ತು.
ಹೌದು.
ಅರ್ಧಂಬರ್ಧ ಗೊತ್ತಾಗಲ್ಲ.
ಈ ಈ
ನಾವು ಓದೋ ಟೈಮಲ್ಲಿ ಕಾಮಿಡಿ ಅನ್ಸ್ಬಿಡ್ತೀವೋ, ಸುದೀಪ್ದು building ಅನ್ಕೊಳ್ಳವು, ಸುದೀಪ್ ಯಾರೋ ಸೆಲೆಬ್ರಿಟಿ, ಸುದೀಪ್ ಯಾರ್ದೋ building ಅಂತ ಅನ್ಕೊಳ್ಳವು, ಹೋಟೆಲ್ ಮಾಡ್ತಾವ್ರಲ್ಲಿ ಅಂತ.
ಹೌದು. ಸುದೀಪ್ ಹೋಟೆಲ್ ಮಾಡ್ತಾ ಇದಾರೆ, ಐಲ್ಯಾಂಡ್ ಆಗುತ್ತಂತೆ, ಇಲ್ಲೆಲ್ಲ ಬೋಟ್ಗಳು ಓಡಾಡುತ್ತೆ ಅಂತ ನಾವು ಅಂತ ಅನ್ಕೊಳ್ತಾ ಇದ್ದು.
ಐಲ್ಯಾಂಡ್ ಆಗತ್ತೆ. ಹಾ
ಇದೊಂದು building ನಾವು ನೋಡ್ತಾ ಇದೀವಿ ಅಷ್ಟೇ ಸುಪ್ರೀತ್ ಅವರೇ.
ಹಾ
ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅನ್ನೋದು, ಅಂಗನವಾಡಿ ಅನ್ನೋದು, ಎಷ್ಟೋ ಬಿಲ್ಡಿಂಗ್ಗಳು ಪಾಳು ಬಿದ್ದಿದೆ, ನೀವು ಗಮನಿಸಿದ್ರ?
ಅಲ್ವಾ?
ಈ ರೀತಿ ಅಲ್ಲಿ ದನ ಕಟ್ಟಾಗೋದಕ್ಕೆ ಅಥವಾ ಯಾವುದೋ ಒಂದು ಮದ್ಯಪಾನ ಇದು ಮಾಡೋದಕ್ಕೆ ಅದಕ್ಕೂ ಉಪಯೋಗ ಆಗ್ತಾ ಇದೆ ಬಿಲ್ಡಿಂಗ್ಗಳು. ನಾವು ನೋಡ್ತಾ ಇರೋದು ಒಂದು building.
ಹಾ, ಇಸ್ಪೀಟ್ ಆಡಕ್ಕೆ ಜನ ಕೂತ್ಕೊಂಡು ಎಂಟರ್ಟೈನ್ ಆಗಕ್ಕೆ.
ಹೌದು, ಅಂಥದ್ದು. ಅವೆಲ್ಲ ಸರ್ಕಾರಿ ದುಡ್ಡುಗಳು. ಏನಾಯ್ತು ಅವೆಲ್ಲ?
ಸರ್ಕಾರ ದುಡ್ಡು ಅಂದ್ರೆ ನಮ್ ದುಡ್ಡು, ಕೊನೆಗೆ ನಮ್ ದುಡ್ಡಿಗೆ ಬರ್ಬೇಕು ನಾವು, ಟ್ಯಾಕ್ಸ್ ಪೇಯರ್ಸ್
ನಮ್ಮ ದುಡ್ಡು ಖಂಡಿತ. ಟ್ಯಾಕ್ಸ್ ಪೇಯರು. ಈಗ ದಿನದಿಂದ ದಿನಕ್ಕೆ ಟ್ಯಾಕ್ಸ್ ಬೇರೆ ನಮ್ದು ಜಾಸ್ತಿ ಆಗ್ತಿದೆ.
ಜಾಸ್ತಿ ಆಗುತ್ತೆ. ವೀಕ್ಷಕರೇ, ದಯವಿಟ್ಟು ಇಷ್ಟೊಂದು ನಾವು ಡಿಸ್ಕಸ್ ಮಾಡ್ತಾ ಇದೀವಲ್ಲ, ನಾವು ನೀವು ಎಜುಕೇಟ್ ಆಗ್ಬೇಕಾಗತ್ತೆ. ತುಂಬಾ ಪ್ಲಾನ್ ಮಾಡಿ ನಾವು ಟ್ಯಾಕ್ಸ್ ಪೇ ಮಾಡ್ಬೇಕಾಗತ್ತೆ. ಆಮೇಲೆ ರಾಜಕೀಯ ವ್ಯಕ್ತಿಗಳನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ಅದ್ರ ಜೊತೆಗೆ ನಾವು ಮೇಯ್ನ್ ಆಗಿ ಬುದ್ಧಿ ಕಲಿಬೇಕಾಗತ್ತೆ. ಅಲ್ಯಾರಿಗೋ ಜೈ ಅನ್ನೋದು, ಇಲ್ಯಾರಿಗೋ ಜೈ ಅನ್ನೋದು, ಅವನ್ನ ಮಾಡೋದ್ರ ಬದಲು ನಾವೇನು, ನಮ್ ಕೆಲ್ಸ ಏನು, ಅವ್ರದ್ದೇನು, ಅವ್ರ ಕೆಲ್ಸ ಏನು. ಈಗ ರಾಜಕೀಯ ವ್ಯಕ್ತಿಗೆ ಅಂದ್ರೆ ಅವ್ರು ರಾಜಕೀಯ ಮಾಡೋದು. ಈಗ ಅವ್ರ ಪೆನ್ಷನ್ ಬಗ್ಗೆನೂ ಮಾತಾಡಿದ್ದೆ, ಇವೆಲ್ಲ ಮಾತಾಡ್ತಾ ಹೋದ್ರೆ ತುಂಬಾನೇ ಇದೆ, ಬೇಜಾರು ಅನ್ಸ್ಬಿಡುತ್ತೆ ಒಂದೊಂದ್ಸರಿ. ಹಾಗಾಗಿ ನಾವು ಯೋಚನೆ ಮಾಡಿ ಒಬ್ಬ ವ್ಯಕ್ತಿನ ಎಲೆಕ್ಟ್ ಮಾಡ್ಬೇಕು ಅಂತ ಹೇಳಿದ್ರು ನಾವು ಯೋಚನೆ ಮಾಡ್ಬೇಕು. ಏನ್ ಮಾಡ್ಬೇಕು ಅಂದ್ರೆ ನಾವೊಂದು ಇದು ಡಿಸಿಷನ್ ತಗೊಬೇಕು. ಎಲೆಕ್ಷನ್ ಟೈಮಲ್ಲಿ ಯಾರೋ ಏನೋ ಕೊಟ್ರು ಏನೋ ಮಾಡಿದ್ರು ಅಂತ ಹೇಳಿದ್ರೆ ಇವೆಲ್ಲ ನಮ್ ಪರಿಣಾಮ ನಮ್ಗೆ ತಿರುಗುತ್ತಿದ್ದು.
ಖಂಡಿತ.
ಅವ್ರು ಯಾರೋ ದುಡ್ಡು ಮಾಡ್ಕೊಳಕ್ ಇಲ್ಲ ಹಾಕಿರ್ತಾರ್ರಿ. ಈಗ ಒಂದ್ 5 ಕೋಟಿ ಪ್ರಾಜೆಕ್ಟ್ ಅಂದ್ರೆ ಅವ್ರ ಸಮ್ ಮಿನಿಮಮ್ ಪರ್ಸೆಂಟೇಜ್ ಹೋಗಿರಲ್ವಾ ಅವ್ರಿಗೆ?
ಹೌದು, ಖಂಡಿತ ಒಳಗಿರುತ್ತೆ.
ಹೋಗಿ ಹೋಗಿರುತ್ತೆ ಅವ್ರಿಗೆ.
ಅದು ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ಇರ್ಬೋದು, BJP Congress ದಳ ಅಂತ ಹೇಳ್ತಾ ಇಲ್ಲ.
ಯಾವ್ದೇ ಪಕ್ಷ ಆಗ್ಲಿ, ಯಾವ್ದು ಇಲ್ಲ.
ಪ್ರತಿಯೊಂದು ಪಕ್ಷದಲ್ಲೂ ಜನಗಳು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ, ಪಕ್ಷ ನೋಡಿ ಜಾತಿ ನೋಡಿ ಓಟ್ ಹಾಕೋದು ಬೇಡ, ಕೆಲಸ ನೋಡಿ ಓಟ್ ಹಾಕಿ.
ಹಾ ವೋಟ್ ಹಾಕ್ಬಾರ್ದು. ಹೌದು.
ಒಬ್ಬ ಇವ್ MLA ಇದ್ದಾನೆ ಅಂತಂದ್ರೆ ಅವನು ಯಾವುದೇ ಪಕ್ಷ ಆಗಲಿ, ಯಾವುದೇ ಪಕ್ಷ ಆಗಲಿ, ಅವನು ಒಳ್ಳೆ ಉತ್ತಮ ಕೆಲಸ ಮಾಡ್ತಿದ್ದಾನೆ, ಅವನಿಗೆ ಓಟ್ ಹಾಕಿ.
ಹಾ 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 ಅವನಿಗೆ
ಯಾವುದೇ ಕಾರಣಕ್ಕೂ ಜಾತಿ ನೋಡಿ ಅಥವಾ ಪಕ್ಷ ನೋಡಿ ಓಟ್ ಹಾಕ್ಬೇಡಿ.
ಹಾ ವೋಟ್ ಹಾಕ್ಬೇಡಿ.
ಇದು ನಾನು ಜನಗಳಿಗೆ ಹೇಳೋ ವಿಷಯ.
ವೀಕ್ಷಕರೇ, ಇಷ್ಟೊತ್ತು ಮಾತಾಡಿದೀವಿ ನಾವು ರಕ್ಷಿತ್ ಅವರು. ತುಂಬಾ ಸಮಯ ಕೊಟ್ಟು ಇದನ್ನ ತುಂಬಾ ಭಯದಿಂದ ಬಂದ ಈ building ಒಳಕ್ಕೆ. ನಾವೇನು ಖುಷಿ ಪಟ್ಟು ಬಂದಿಲ್ಲ, ಭಯ ಇತ್ತು ಒಳಗ್ ಬರೋದು ಹೆಂಗ್ ಬರೋದಪ್ಪ, ಏನಾರು ಇದ್ರೆ ಅವು ಇವು ಇದ್ರೆ ಅನ್ನೋ ಹಂಗೆ.
ಹೌದು.
ಆ ಭಯದಲ್ಲಿ ಬಂದ್ಬಿಟ್ಟು ನೋಡ್ಕೊಂಡು ಏನಿದೆ ಅನ್ನೋದು ನಿಮ್ ಮುಂದೆ ಇಟ್ಟಿದೀವಿ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ವಂದನೆಗಳು, thank you. ಹೆಚ್ಚಿನ ಮಾಹಿತಿಗೆ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಬೇಡಿ. ವಂದನೆಗಳು.
ಹೌದು.